ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಕಥೆ ಭಾಗ 3. ನಮ್ಮ ಮನೆಗೆ ಬಂದ ಯಾವ ಹೆಣ್ಣು ಮಕ್ಕಳನ್ನು ಅಮ್ಮ ಬರಿಗೈಯಲ್ಲಿ ಕಳಿಸುವುದಿಲ್ಲ. ಇದು ನಮ್ಮ ಮನೆ ಪದ್ಧತಿ. ಅವಳ ಗಂಟಲುಬ್ಬಿ ಬಂತು. ಇಲ್ಲಿಯವರೆಗೆ. ತನ್ನ ತಂದೆಯ ಕೊನೆಯ ಆಸೆಯಾಗಿದ್ದ ಅವರು ಮಾಡಿದ ಸಾಲ ತೀರಿಸುವೆನೆಂದು ಸಮನ್ವಿ ಅವರಿಗೆ ಮಾತು ಕೊಡುತ್ತಾಳೆ. ಅದರಂತೆ ಸಾಲ ತೀರಿಸಲೆಂದು ಬೆಂಗಳೂರಿಗೆ ಅಡ್ರೆಸ್ ಹುಡುಕಿಕೊಂಡು ಬಂದು ಮನೆ ಕಂಡು ಹಿಡಿಯುವಲ್ಲಿ ಸಫಲಳಾಗುತ್ತಾಳೆ. ಆದರೆ ಅಲ್ಲಿ ಅವಳಿಗೆ ಬೇಕಾದ ವ್ಯಕ್ತಿ ಸಿಗುವುದಿಲ್ಲ. ಆ ಮನೆಯಲ್ಲಿ ರಾತ್ರಿ ಉಳಿದುಕೊಳ್ಳುತ್ತಾಳೆ. ಆ ರಾತ್ರಿ ಅವಳಿಗೆ ಜ್ವರ ಬರುತ್ತದೆ. ಮುಂದುವರಿದ ಭಾಗ. ಸಮನ್ವಿಗೆ ಒಬ್ಬ ಅಕ್ಕ ಇದ್ದಳು. ಅವಳ ಹೆಸರು ಸುಮನ. ಸುಮನ ಸಮನ್ವಿಗಿಂತ 10 ವರ್ಷ ದೊಡ್ಡವಳು. ಅವಳಿಗೆ ಈಗಾಗಲೇ ಮದುವೆ ಆಗಿತ್ತು. ಅಕ್ಕನಿಂದ ಯಾವ ಸಹಾಯವನ್ನು ನಿರೀಕ್ಷಿಸುವಂತಿರಲಿಲ್ಲ ಸಮನ್ವಿ. ತಾಯಿಯ ಸಂಪೂರ್ಣ ಜವಾಬ್ದಾರಿ ಸಮನ್ವಿಯ ಮೇಲಿತ್ತು. ತಾಯಿಯ ಆರೋಗ್ಯವೂ ಆಗಾಗ ಏರುಪೇರಾಗುತ್ತಿತ್ತು. ಮನೆಯಲ್ಲಿ ತಾಯಿ ಒಬ್ಬರನ್ನೇ ಬಿಟ್ಟು ಬಂದಿದ್ದಳು. ಹೆಚ್ಚು ದಿನ ಇಲ್ಲಿ ನಿಲ್ಲುವಂತಿರಲಿಲ್ಲ. ಆದಷ್ಟು ಬೇಗ ಮನೆಗೆ ಹೋಗಬೇಕಾಗಿತ್ತು. ಇತ್ತ ಸಮನ್ವಿಗೆ ರಾತ್ರಿ ಆಗುತ್ತಿದ್ದಂತೆಯೇ ಮೈ ಬಿಸಿ ಏರತೊಡಗಿತ್ತು. ಮತ್ತೆ ಜ್ವರ ಬರತೊಡಗಿತ್ತು. ಸಮರ್ಥ್ ಇನ್ನೂ ಮನೆಗೆ ಬಂದಿರಲಿಲ್ಲ. ಸಮನ್ವಿ ಬರುವಾಗ ತನ್ನ ಬ್ಯಾಗ್ನಲ್ಲಿ ಒಂದು ಸೆಟ್ಟು ಬಟ್ಟೆಗಳನ್ನು ಮಾತ್ರ ತಂದಿದ್ದಳು. ಅವಳಿಗೀಗ ಮನೆಗೆ ಹೋಗಲಾಗುವುದಿಲ್ಲವಲ್ಲ. ಮಳೆಯಲ್ಲಿ ಒದ್ದೆಯಾದ ಬಟ್ಟೆಯನ್ನು ತೊಳೆದು ಒಣಗಿಸಿ ಪುನಃ ಅದನ್ನೇ ಹಾಕಿಕೊಂಡಿದ್ದಳು. ಸುಮಾರು 8 ಗಂಟೆ ಹೊತ್ತಿಗೆ ಸಮರ್ಥ್ ಮನೆಗೆ ಬಂದಿದ್ದ. ಬರುವಾಗ ಹಣ್ಣು ತರಕಾರಿ ಅಲ್ಲದೆ ಇನ್ನೆರಡು ಕವರುಗಳನ್ನು ತಂದಿದ್ದ. ಎರಡು ಕವರುಗಳನ್ನು ಅವಳತ್ತ ಚಾಚಿದ. ಅದು ಟೆಕ್ಸ್ಟೈಲ್ ಶಾಪ್ನ ಕವರೆಂದು ಅವಳಿಗೆ ಗೊತ್ತಾಗಿತ್ತು. ನಿನ್ನೆ ಅವಳ ಒಂದು ಸೆಟ್ ಡ್ರೆಸ್ ಮಳೆಯಲ್ಲಿ ಒದ್ದೆಯಾಗಿತ್ತು. ಇನ್ನೊಂದು ಸೆಟ್ ಡ್ರೆಸ್ ಜ್ವರದಿಂದ ಬೆವರಿನಿಂದ ಒದ್ದೆಯಾಗಿತ್ತು. ಬೇರೆ ಡ್ರೆಸ್ ತಂದಿರಲಿಲ್ಲವಾದ್ದರಿಂದ ಅದೇ ಬಟ್ಟೆಯನ್ನು ಹಾಕಿಕೊಂಡಿದ್ದನ್ನು ಅವನು ಗಮನಿಸಿದ್ದ. ಅವಳು ಅಚ್ಚರಿಯಿಂದ ಅವನತ್ತ ನೋಡಿದಳು. ನನಗೆ ಡ್ರೆಸ್ ಬೇಡ. ನೀವು ನನ್ನ ಒಂದು ಮಾತು ಕೇಳದೆ ಯಾಕೆ ತಂದ್ರಿ? ಕೊಳೆಯಾದ ಡ್ರೆಸ್ ವಾಶ್ ಮಾಡಿ ಒಣಗಿ ಸಿಕ್ತು. ಸುಮ್ನೆ ದುಡ್ಡು ವೇಸ್ಟ್ ಮಾಡಿದ್ರಿ. ಅವಳು ಅವನಿಂದ ಆ ಡ್ರೆಸ್ ಪ್ಯಾಕೆಟ್ಗಳನ್ನು ತೆಗೆದುಕೊಳ್ಳಲಿಲ್ಲ. ದಯವಿಟ್ಟು ಬೇಡ ಅನ್ಬೇಡಿ ಮೇಡಂ. ನಿಮಗೆ ಈ ಕಲರ್ ಇಷ್ಟ ಆಗಿಲ್ಲ ಅಂದ್ರೆ ಎಕ್ಸ್ಚೇಂಜ್ ಮಾಡ್ಬೋದು. ಆದರೆ ಬೇಡ ಅಂತ ಮಾತ್ರ ಹೇಳ್ಬೇಡಿ. ನೀವಿದನ್ನು ತಗೊಳ್ಳಿಲ್ಲ ಅಂದ್ರೆ ನಂಗೆ ಬೇಜಾರಾಗುತ್ತೆ ಎಂದ. ಅವನಿಗೆ ಬೇಸರ ಮಾಡುವ ಇಚ್ಛೆಯಿಲ್ಲದೆ ಅವಳು ಆ ಕವರುಗಳನ್ನು ತೆಗೆದುಕೊಂಡಳು. ಅವಳ ಮಾತು ಕೇಳಿ ಅವಳ ಧ್ವನಿ ಸ್ವಲ್ಪ ಬದಲಿದಂತೆ ಅನಿಸಿತ್ತವನಿಗೆ. ಅವಳು ಅವನ ಕೈಯಿಂದ ಡ್ರೆಸ್ ಪಡೆಯುವಾಗ ಅವಳ ಕೈ ಅವನ ಕೈಗೆ ಸ್ಪರ್ಶವಾಯಿತು. ಅವಳ ಮೈಯಿನ್ನೂ ಬಿಸಿಯಾಗಿರುವಂತೆ ಅನಿಸಿ ಅವಳನ್ನು ಕೇಳಿದ. ಮತ್ತೆ ಜ್ವರ ಬರ್ತಾ ಇದ್ಯಾ? ಕಣ್ಣುರೀದ್ಯಾ? ಈಗ ತಾನೇ ಮೈ ಬಿಸಿಯಾಗ್ತಿದೆ ಅನ್ನಿಸ್ತು ಎಂದಳು ಸಮನ್ವಿ. ಅವನು ತಂದಿದ್ದ ಹಣ್ಣು ತರಕಾರಿಗಳನ್ನು ಅಲ್ಲೇ ಇಟ್ಟು.
ಅವರ ಫ್ಯಾಮಿಲಿ ಡಾಕ್ಟರ್ಗೆ ಕರೆ ಮಾಡಿದ್ದ. ನಮ್ಮ ಫ್ಯಾಮಿಲಿ ಡಾಕ್ಟರ್ ಕ್ಲಿನಿಕ್ನಲ್ಲೇ ಇದ್ದಾರಂತೆ. ಬನ್ನಿ ಹೋಗೋಣ. ಹೆಚ್ಚೇನೂ ಹೇಳಿಸಿಕೊಳ್ಳದೆ ಸಮನ್ವಿ ತನ್ನ ಹ್ಯಾಂಡ್ ಬ್ಯಾಗ್ನೊಂದಿಗೆ ಕ್ಲಿನಿಕ್ಕಿಗೆ ಹೊರಟಳು. ಅವಳಿಗೆ ಮೈ ಚಳಿಯಾಗುತ್ತಿತ್ತು. ಅವನು ಮತ್ತೆ ತನ್ನ ರೂಮಿಗೆ ಹೋಗಿ ಒಂದು ಶಾಲನ್ನು ತೆಗೆದುಕೊಂಡು ಬಂದಿದ್ದ. ಅದನ್ನು ಅವಳ ಕೈಗಿತ್ತ. ಅವರಿಬ್ಬರೂ ಅವನ ಕಾರಿನಲ್ಲಿ ಡಾಕ್ಟರ್ ಶಾಪಿಗೆ ಹೋದರು. ಸುಮಾರು 3 ಕಿಲೋಮೀಟರುಗಳಷ್ಟು ದೂರದಲ್ಲಿತ್ತು ಡಾಕ್ಟರ್ ಶಾಪ್. ಅವಳಿಗೆ ಹೊಸ ಜಾಗವಾದ್ದರಿಂದ ಅವನೂ ಅವಳೊಂದಿಗೆ ಡಾಕ್ಟರ್ ಬಳಿಗೆ ಹೋಗಿದ್ದ. ಡಾಕ್ಟರ್ ಅವಳನ್ನು ಪರೀಕ್ಷಿಸಿ ಔಷಧ ಬರೆದುಕೊಟ್ಟರು. ಡಾಕ್ಟರ್ ಸುಮಾರು 60ರ ಆಸುಪಾಸಿನವರು. ಫ್ಯಾಮಿಲಿ ಡಾಕ್ಟರ್ ಆದ್ದರಿಂದ ಅವರು ಅವನ ತಂದೆ ತಾಯಿಯ ಬಗ್ಗೆ ವಿಚಾರಿಸಿಕೊಂಡರು. ಸಮರ್ಥ್ ಜೊತೆಗೆ ಯುವತಿಯನ್ನು ಕಂಡು "ನಿನ್ನ ಫಿಯಾನ್ಸಿನಾ? ಯಾವಾಗ ಸಿಹಿ ಊಟ ಹಾಕಿಸ್ತೀಯಾ" ಎಂದು ಕೇಳಿದರು. ಅವರೂ ಊಹಿಸಿದ್ದರು ಸಮರ್ಥ್ ಮದುವೆ ಆಗುವ ಹುಡುಗಿ ಇವಳು ಎಂದು. ಇದಕ್ಕೆ ಸಮನ್ವಿ ಉತ್ತರಿಸಿದಳು. ಅಲ್ಲ ಸರ್, ಸಾರಿ ಗೊತ್ತಾಗ್ಲಿಲ್ಲ ಎಂದರು ಡಾಕ್ಟರ್. ಸಮನ್ವಿ ಡಾಕ್ಟರ್ ಫೀಸ್ ಕೊಡಲು ಬ್ಯಾಗಿಗೆ ಕೈ ಹಾಕಿದಾಗ ಅವನು ಕಣ್ಣಲ್ಲೇ ಬೇಡವೆಂದು ತಾನೇ ದುಡ್ಡು ಕೊಟ್ಟಿದ್ದ. ಅವನಿಗೆ ಮತ್ತೆ ದುಡ್ಡು ಕೊಟ್ಟರಾಯಿತು ಎಂದು ಸುಮ್ಮನಾದಳು ಸಮನ್ವಿ. ಡಾಕ್ಟರ್ ಕೊಟ್ಟ ಚೀಟಿನೊಂದಿಗೆ ಮೆಡಿಕಲ್ ಶಾಪ್ಗೆ ಹೋಗಿ ಔಷಧಿ ಖರೀದಿಸಿ ಮನೆಗೆ ಹಿಂತಿರುಗಿದರು. 2 ದಿನಕ್ಕೆ ಔಷಧಿ ಕೊಟ್ಟಿದ್ದರು ಡಾಕ್ಟರು. ಕಡಿಮೆಯಾಗದಿದ್ದಲ್ಲಿ ಮತ್ತೆ ತೋರಿಸಬೇಕೆಂದು ತಿಳಿಸಿದ್ದರು. ಸಮರ್ಥ್ ಸಮನ್ವಿಯ ಬಳಿ ಹೇಳಿದ, ಊಟಕ್ಕೆ ರೆಡಿ ಮಾಡ್ತೀನಿ, ಆಮೇಲೆ ಟ್ಯಾಬ್ಲೆಟ್ ತಗೋಬಹುದು ಎಂದು. ಸಮನ್ವಿ ಆಗಲೇ ಅಡುಗೆ ಮಾಡಿದ್ದರಿಂದ ಬಂದು ಊಟ ಮಾಡಿದಳು. ಅವಳಿಗೆ ನಿನ್ನೆಯಷ್ಟು ಜ್ವರ ಇರಲಿಲ್ಲ. ಟ್ಯಾಬ್ಲೆಟ್ ತೆಗೆದುಕೊಂಡು ಒಂದು ಗಂಟೆ ರೆಸ್ಟ್ ಮಾಡಿದಳು. ಆಗ ಜ್ವರ ಬಿಟ್ಟಿತ್ತು. ನಾಳೆ ಹೇಗಾದರೂ ಮಾಡಿ ಮನೆಗೆ ಹೋಗಬೇಕೆಂದುಕೊಂಡಳು. ಆ ಡ್ರೆಸ್ಸಿನ ಪ್ಯಾಕೆಟ್ ಓಪನ್ ಮಾಡಿ ನೋಡಿದಳು. ಸಮರ್ಥ್ಗೆ ಅದರ ದುಡ್ಡು ಕೊಡಬೇಕಾಗಿತ್ತು. ಒಂದು ನವಿಲು ಬಣ್ಣದ ಡ್ರೆಸ್ ಆದರೆ ಇನ್ನೊಂದು ಹಾಲಿನ ಕೆನೆ ಬಣ್ಣದ್ದಾಗಿತ್ತು. ಡ್ರೆಸ್ಸು ಚೆನ್ನಾಗಿತ್ತು. ಬೆಲೆಯೂ ಅಷ್ಟೇ ಕೊಟ್ಟಿರಬಹುದು ಎಂದು ನೋಡಿದರೆ ಅದರ ಪ್ರೈಸ್ ಟ್ಯಾಗ್ ಹರಿಯಲಾಗಿತ್ತು. ಇದು ತನಗದರ ಬೆಲೆ ತಿಳಿಯಬಾರದು ಎಂದು ಅವನು ಮಾಡಿರುವ ಕೆಲಸ ಎಂದು ತಿಳಿಯಿತು. ಮದ್ದಿನ ಖರ್ಚು ಕೊಡಬೇಕಾಗಿತ್ತು. ಅವಳು ತನ್ನ ರೂಮಿನಿಂದ ಹೊರಗೆ ಬಂದಳು. ಹಾಲ್ನಲ್ಲಿ ಎಲ್ಲೂ ಅವನನ್ನು ಕಾಣಿಸಲಿಲ್ಲ. ನಾಳೆ ಹೊರಡುವುದಿದ್ದರಿಂದ ದುಡ್ಡಿನ ವ್ಯವಹಾರ ಇಂದೇ ಮುಗಿಸಬೇಕಾಗಿತ್ತು. ಅವನನ್ನು ಕರೆದಳು. ಸರ್. ಅವನು ಅವನ ರೂಮಿನಿಂದ ಹೊರಗೆ ಬಂದ. ಏನಾದರೂ ಬೇಕಿತ್ತಾ ಮೇಡಂ? ಅವಳು ಡ್ರೆಸ್ ಪ್ಯಾಕೆಟ್ಟಿನೊಂದಿಗೆ ಹೊರಗೆ ಬಂದಿದ್ದಳು. ಡ್ರೆಸ್ ತುಂಬಾ ಚೆನ್ನಾಗಿದೆ ಸರ್. ರೇಟೂ ಅಷ್ಟೇ ಕೊಟ್ಟಿದ್ದೀರಾ ಅನ್ಸುತ್ತೆ. ಎಷ್ಟಾಯಿತು? ಸಮರ್ಥ್ ಈಗ ಉತ್ತರಿಸಿದ. ನಂಗೆ ತರ್ಬೇಕು ಅನ್ನಿಸ್ತು ತಂದೆ. ಅದರ ರೇಟ್ ಯಾಕೆ? ನಾನು ನಿಮ್ಮ ಕೈಯಲ್ಲಿ ದುಡ್ಡಿಸ್ಕೊಳ್ಳಲ್ಲ. ದಯವಿಟ್ಟು ಎಲ್ಲ ವ್ಯವಹಾರದ ದೃಷ್ಟಿಯಿಂದ ನೋಡ್ಬೇಡಿ. ನೀವು ಈ ಡ್ರೆಸ್ ಇಷ್ಟಪಟ್ಟಿದ್ರೆ ಹಾಕಿ ನೋಡಿ. ನೀವು ಈ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣಿಸ್ಬಹುದು ಅಂತ ಗೆಸ್ ಮಾಡಿ ತಂದೆ. ಇಲ್ಲಾಂದ್ರೆ ನಾನಂತೂ ಯೂಸ್ ಮಾಡೋಕಾಗಲ್ಲ. ನಮ್ಮ ಮನೆಗೆ ಬಂದ ಯಾವ ಹೆಣ್ಮಕ್ಕಳನ್ನೂ ಅಮ್ಮ ಬರಿಗೈಯಲ್ಲಿ ಕಳಿಸೋದಿಲ್ಲ. ಇದು ನಮ್ಮ ಮನೆಯ ಪದ್ಧತಿ ಎಂದು ಹೇಳಿದ. ಅವಳಿಗೆ ಇನ್ನೊಂದು ಮಾತಾಡಲು ಸಾಧ್ಯವಾಗಲಿಲ್ಲ. ಅವಳ ಗಂಟಲುಬ್ಬಿ ಬಂತು.
ಎಲ್ಲ ಹೆಣ್ಣುಮಕ್ಕಳಿಗೆ ಇರುವಂತೆ ಸಮನ್ವಿಗೂ ಆಸೆಗಳು ಇದ್ದುವು. ಆದರೆ ಅವರದು ಬಡ ಕುಟುಂಬ. ತಂದೆಗೆ ಬರುತ್ತಿದ್ದ ಸಂಬಳದಲ್ಲಿ ತಮ್ಮ ಮನೆ ಖರ್ಚು, ವಿದ್ಯಾಭ್ಯಾಸ, ಔಷಧಿ, ಉಪಚಾರವೆಂದು ತಿಂಗಳ ಕೊನೆಗೆ ಸಾಲ ಮಾಡಬೇಕಾಗುತ್ತಿತ್ತು. ಅವಳು ಕಲಿಯುವುದರಲ್ಲಿ ಮುಂದಿದ್ದುದರಿಂದ ಸ್ಕಾಲರ್ಶಿಪ್ ಪಡೆದು ಓದಿದ್ದಾಗಿತ್ತು. ಅವಳ ಅಕ್ಕ ಬಿ. ಎ. ಮಾಡಿದ್ದಳು. ಅವಳಿಗಾಗಲೇ ಕಂಕಣಬಲ ಕೂಡಿ ಬಂದು ಮದುವೆಯಾಗಿತ್ತು. ಭಾವ ಅನಂತ ಅವರ ತಾಯಿ ಸೇರಿ ಏನೂ ವರದಕ್ಷಿಣೆ ಬೇಡ ಎನ್ನುತ್ತಾ ಒಂದು ಸೆಟ್ಟು ಸೂಟು ಬೂಟು, ಮನೆ ಸಾಮಾನು, ಒಂದು ಬೈಕು, ಅವರ ಕಡೆ ಹೆಣ್ಣು ಮಕ್ಕಳಿಗೆ ರೇಷ್ಮೆ ಸಾರಿ, ಬೆಳ್ಳಿ ಪಾತ್ರೆಗಳು, ಬೆಡ್ಡು, ಕಾಟು ಎಂದು ಅವರ ಆಸೆಗೆ ಮಿತಿಯೇ ಇರಲಿಲ್ಲ. ತಂದೆಗೆ ಬಂದ ಪೆನ್ಷನ್ ದುಡ್ಡು ಪೂರ್ತಿ ಖರ್ಚಾಗಿತ್ತು. ಅಕ್ಕನ ಮದುವೆ ಬಳಿಕ ಬಸಿರು ಬಾಣಂತನವೆಂದು ಎರಡು ಸಲವೂ ತಂದೆ ಖರ್ಚು ಮಾಡಿದ್ದರು. ಅಲ್ಲದೆ ಹಬ್ಬ ಹರಿದಿನಗಳಿಗೆ ಅಕ್ಕ ಭಾವ ಮಕ್ಕಳಿಗೆ ಏನಾದರೂ ಕೊಡಿಸಬೇಕಾಗಿತ್ತು. ಹಬ್ಬದೂಟ ಮಾಡಿ ಹಾಕಬೇಕಾಗಿತ್ತು. ಆದ್ದರಿಂದ ಅವಳು ಪಿಯುಸಿಯಲ್ಲಿದ್ದಾಗಲೇ ಮನೆಯಲ್ಲೇ ಮಕ್ಕಳಿಗೆ ಮನೆಪಾಠ ಹೇಳಿ ದುಡ್ಡು ಸಂಪಾದಿಸಿ ತನ್ನ ಖರ್ಚು ವೆಚ್ಚಗಳನ್ನು ತಾನೇ ನೋಡಿಕೊಳ್ಳುತ್ತಿದ್ದಳು. ತಂದೆಯ ಹೊರತು ಅವಳಿಗೆ ಇದುವರೆಗೂ ಯಾರೂ ಏನನ್ನೂ ಕೊಟ್ಟಿರಲಿಲ್ಲ. ಅವಳ ತಾಯಿ ಮನೆ ವಾರ್ತೆ ನೋಡಿಕೊಳ್ಳುತ್ತಿದ್ದುದರಿಂದ ಅವರಿಗೆ ಯಾವುದೇ ಸಂಪಾದನೆ ಇರಲಿಲ್ಲ. ಅವಳ ಕಣ್ಣಿಂದ ಕಂಬನಿ ಹರಿಯಿತು. ಅವನಿಗೆ ಕಾಣದಿರಲೆಂದು ಮುಖ ತಿರುಗಿಸಿಕೊಂಡಳು. ಆದರೆ ಅವನಾಗಲೇ ಅದನ್ನು ಗಮನಿಸಿದ್ದ. ನಿಮಗಿಷ್ಟ ಆಗಿಲ್ಲಾಂದ್ರೆ ಬಲವಂತವಿಲ್ಲ. ದಯವಿಟ್ಟು ಅಳ್ಬೇಡಿ. ನನ್ನ ಭಾವನೆಗಳನ್ನು ನಿಮ್ಮ ಮೇಲೆ ಹೇರುವುದಿಲ್ಲ. ನಾನು ಹೇಳಿದ ಹಾಗೆ ನೀವು ಕೇಳ್ಬೇಕು ಅನ್ನೋದು ನನ್ನ ತಪ್ಪು. ನನ್ನನ್ನ ಕ್ಷಮಿಸಿಬಿಡಿ. ಸಾರಿ. ನಾನು ನಮ್ಮಪ್ಪನ್ನ ನೆನಪಿಸಿಕೊಂಡೆ. ನಮ್ಮಪ್ಪನ ಹೊರತು ಬೇರೆ ಯಾರೂ ನನಗೆ ಇದುವರೆಗೂ ಏನೂ ಕೊಟ್ಟಿರಲಿಲ್ಲ. ಡ್ರೆಸ್ ಕೊಟ್ಟಿದ್ದಕ್ಕೆ thanks. ಔಷಧಿ ದುಡ್ಡು ತಗೊಳ್ಳಿ ಸರ್. ಅವಳು ದುಡ್ಡು ಕೊಟ್ಟಳು. ಆದರೆ ಅವನು ಅದನ್ನು ತೆಗೆದುಕೊಳ್ಳಲಿಲ್ಲ. ನಾನು ಅಷ್ಟೇ ಮೊದಲ ಬಾರಿಗೆ ಹುಡುಗಿಯೊಬ್ಬಳಿಗೆ ಡ್ರೆಸ್ ಕೊಡ್ತಿರೋದು. ನಿಮಗೆ ಇಷ್ಟ ಆಯ್ತೋ ಇಲ್ವೋ ಗೊತ್ತಿಲ್ಲ. Thanks ತಗೊಂಡಿದ್ದಕ್ಕೆ. ನೀವು ಮಲ್ಕೊಳ್ಳಿ. ನಂಗೆ ಸ್ವಲ್ಪ ಕೆಲಸ ಇದೆ. ನಮ್ದೇ ಒಂದು ಸಾಫ್ಟ್ವೇರ್ ಕಂಪೆನಿ ಇದೆ. ಕೆಲಸ ತುಂಬಾ ಪೆಂಡಿಂಗ್ ಇದೆ. ನಾನು ಆಫೀಸ್ಗೆ ಹೋಗ್ತೀನಿ. ಸರ್, ನೀವು ಕೊಟ್ಟಿದ್ದು ನಾನು ತಗೊಂಡಿದ್ದೀನಿ. ದಯವಿಟ್ಟು ಆ ಚೆಕ್ ತಗೊಂಡ್ಬಿಡಿ ಸರ್. ಮತ್ತೆ ಮತ್ತೆ ಬರೋಕಾಗಲ್ಲ. ಅಮ್ಮಂಗೆ ಆರೋಗ್ಯ ಸರಿಯಿಲ್ಲ. ಪ್ಲೀಸ್ ಸರ್, ಇಲ್ಲ ಅಂತ ಹೇಳ್ಬೇಡಿ ಎಂದು ಅವನಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಳು. ಮತ್ತೆ ನಾಳೆ ಬಸ್ ಸ್ಟಾರ್ಟ್ ಆಗದೆ ಇದ್ರೆ ನಂಗೆ ಹೋಗೋಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀರಾ? ಗೊತ್ತಿಲ್ದೆ ಇರೋ ಟ್ಯಾಕ್ಸಿಲಿ ಹೋಗೋಕೆ ಭಯ ಆಗುತ್ತೆ. ಅಮ್ಮ ಬೇಡ ಅಂತಾರೆ. ಅವನ ಮುಖದಲ್ಲಿ ತೆಳುನಗು ಲಾಸ್ಯವಾಡಿತು. ಈ ಹುಡುಗಿ ಮಾತಿನಲ್ಲೇ ಕಟ್ಟಿಹಾಕುತ್ತಿದ್ದಾಳೆ ಎಂದು. ಅವನು ಮೊದಲು ಮಾಡಿದ ಕೆಲಸವೆಂದರೆ ಟೀಪಾಯಿ ಮೇಲಿದ್ದ ಚೆಕ್ ತೆಗೆದು ಅವನ ರೂಮಿನ ಒಳಗಿದ್ದ ವಾರ್ಡ್ರೋಬಿನ ಡ್ರಾಯರ್ನ ಒಳಗಿಟ್ಟ. ಅವಳಾಗಲೇ ಇಂದು ತಾನು ಬಂದ ಕೆಲಸವಾದರೆ ಮಧೂರು ದೇವಸ್ಥಾನದಲ್ಲಿ ಸಹಸ್ರಾಪ್ಪ ಸೇವೆ ಮಾಡಿಸುವುದಾಗಿ ಹರಕೆ ಹೊತ್ತಿದ್ದಳು. ಅದು ಸಾರ್ಥಕವಾಯಿತು ಎನಿಸಿತು ಅವಳಿಗೆ. ನಾಳೆ ಒಂದು ದಿನ ಬಿಟ್ಟು ಬಿಡಿ. ನಾಡಿದ್ದು ಹೋಗೋಕೆ ವ್ಯವಸ್ಥೆ ಮಾಡಿಕೊಡ್ತೀನಿ. ಅವನಿಗೆ ಏನೋ ಅರ್ಜೆಂಟ್ ಕೆಲಸವಿತ್ತು. ಆದ್ದರಿಂದ ಒಂದು ದಿನ ಟೈಮ್ ತೆಗೆದುಕೊಂಡ. ಏನಾದ್ರೂ ಬೇಕಾದ್ರೆ ಕಾಲ್ ಮಾಡಿ. ನಾನು ಮೇಲೆ ಹೋಗ್ತೀನಿ.
ಅವನ ಸೆಲ್ ಫೋನ್ನ ನಂಬರನ್ನು ಕೊಟ್ಟ. Thank you sir. ಆಯ್ತು, ನಾಡಿದ್ದು ಹೋಗ್ತೀನಿ. ನಂಗೆ ಕೆಲಸ ಮಾಡಿ ಅಭ್ಯಾಸ. ಸುಮ್ನೆ ಕೂತ್ಕೊಳ್ಳೋಕೆ ಹಿಂಸೆ ಆಗುತ್ತೆ. ಏನಾದ್ರೂ ಕೆಲಸ ಇದ್ರೆ ಹೇಳಿ, ಮಾಡಿಕೊಡ್ತೀನಿ. ಅವನು ಹಗಲಿಡೀ ದುಡಿಯುತ್ತಿದ್ದ. ರಾತ್ರಿ ಮತ್ತೆ ಹೋಗಿ ದುಡಿಯುವುದನ್ನು ಕಂಡು ಅವಳು ಹೇಳಿದಳು. ಆಯ್ತು, ನಾಳೆ ಹೇಳ್ತೀನಿ. Good night. Good night sir. Samanvi ರಾತ್ರಿ ತಾಯಿಗೆ ಕರೆ ಮಾಡಿದಳು. ಅವರ ಆರೋಗ್ಯ ವಿಚಾರಿಸಿಕೊಂಡಳು. ತಾನು ಬಂದ ಕೆಲಸ ಆಯಿತೆಂದೂ ನಾಡಿದ್ದು ಊರಿಗೆ ಹಿಂದಿರುಗಿ ಬರುವುದಾಗಿಯೂ ತಿಳಿಸಿದಳು. ಪ್ರಿಯ ವೀಕ್ಷಕರೇ, ಇವತ್ತಿನ ಕತೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.